ಎಳೆಯದೇ ಹಾಕಬೇಕು, ಸ್ವಲ್ಪ ಬಲ್ತಿರೋದಾದ್ರೆ ಇದನ್ನು ಮಾಡೋಕ್ಕಾಗಲ್ಲ. ಎಷ್ಟು ಎಳೆಯದಾಗಿದೆ. ಇವಾಗ ಬಿಡಿಸ್ಕೊಂಡಿದ್ದೀನಿ ಇದನ್ನ. ತೀರಾ ಸಣ್ಣ ಮಾಡಕ್ ಹೋಗ್ಬಾರ್ದು, ಸ್ವಲ್ಪ ದಪ್ಪನೇ ತಗೊಳ್ಳೋಣ. ಹಾಕೊಳ್ಳೋಣ. ನೋಡಿ, ಇದನ್ನ ಕಟ್ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ, ಒಂಚೂರು ಉಪ್ಪು, ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ ಒಂದೇ ಒಂದು ಮರಳು ಬರ್ಸ್ಕೊಳ್ತೀನಿ. ಕಾರ್ನ್ಫ್ಲೋರ್ ಹಾಕೊಂಡಿದ್ದೀನಿ. ಮತ್ತು ಒಂದು ಚಮಚ, ದೊಡ್ಡ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಸಾಕು. ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, 5 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದೇ ಒಂದು ಚೂರು ಕಡಲೆ ಹಿಟ್ಟು, ಯಾಕಂದರೆ ಇದು ಜಿಗಿಟು ಬರುತ್ತಲ್ಲ, ಹಂಗಾಗಿ 5 ಸಾಕು. ಒಂದು ಮರಳು ಬಂದಿದೆ, ಸಾಕು. ಇದನ್ನು ತೆಕ್ಕೊಳ್ತೀನಿ ಇವಾಗ. ಒಂದು ಚೂರೇ ಚೂರ ಕಲರ್ ಹಾಕೋಬೋದು ಇಷ್ಟ ಇದ್ದರೆ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಒಂದೇ ಒಂದು ಚೂರು ಹಾಕಿದ್ದೀನಿ. ಇವಾಗ ಫಸ್ಟು ನಾನು ಇದೆಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಆಯಿಲ್ ಕಾಯ್ದಿದೆ ಇವಾಗ. ಸಮಸ್ಯೆ ನೋಡಿ, ಜೋಳದಿಂದ ನಾನು ಕಬಾಬ್ ಮಾಡೋದನ್ನು ಕೂಲಂಕುಷವಾಗಿ ತೋರಿಸ್ಕೊಟ್ಟಿದ್ದೀನಿ. ನೀವು ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆ ಇಷ್ಟ ಆಗಿರೋ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.